ಒಂದು 10 ದಿವಸದ ಕಾರ್ಯಾಚರಣೆಯನ್ನು ಇಟ್ಕೊಂಡಿದ್ದೇವೆ. ಅಂದರೆ 80 ಅವರ್ಸ್ ವರ್ಕ್ ಮಾಡಬೇಕಂತ, 80 ಗಂಟೆ. ಮಾನ್ಯ CMನವರು, DCMನವರು ಎಲ್ಲರೂ ಇದಕ್ಕೆ ಕ್ಲಿಯರ್ ಕಟ್ ಡೈರೆಕ್ಷನ್ ಕೊಟ್ಟಿದ್ದಾರೆ. ಒಂದೊಂದಾಗಿ ನಮ್ಮದು ಕ್ಲಿಯರ್ ಆಗ್ತದೆ.
ಲಾರಿ ಸಿಕ್ಕುವಂತ
ಈ ಒಂದು 2-3 ದಿವಸ ಲಾರಿನೂ ಸಿಗ್ತದೆ, ಮತ್ತು ನಮಗೆ ಏನಾದರೂ ಅವಶೇಷ ಸಿಕ್ಕೇ ಸಿಗ್ತದೆ. ಮತ್ತು ಅವರ ಫ್ಯಾಮಿಲಿಗೆ ಒಂದು ಮೋಕ್ಷ ಮಾಡುವಂಥ ಒಂದು ವಿಧಾನಕ್ಕೆ ಏನು ನಾವು ಸಾಥ್ ನೀಡಬೇಕಂತ ನಮ್ಮ ಒಂದು ವಿಚಾರವನ್ನು ಇಟ್ಕೊಂಡಿದ್ದೇವೆ, ಅದನ್ನು ಕಂಪ್ಲೀಟ್ ಮಾಡ್ತೇವೆ ನಾಳೆ.
ಒಳ್ಳೆಯದು.
ಯಾಕಂದರೆ ಹೆಂಗೆ ಅಂತ ಹೇಳಿದ್ರೆ, ಒಂದು ವಾಸ್ತವಿಕವಾಗಿ ಗುಡ್ಡ ಇಳಿದ ಮೇಲೆ ಗುಡ್ಡದ ಕೆಳಗೆ ಇರಬೇಕು ಅಂತ. ಆದರೂ ಅವ್ರ ಪಾಯಿಂಟನ್ನು ನಾಳೆಯಿಂದ ನಾವು ಅದನ್ನು ಕಾರ್ಯಾಚರಣೆ ಇಡ್ತೇವೆ. ಮತ್ತು ಲಾಸ್ಟ್ ನಾನು ಈ ಮಣ್ಣನ್ನು ತೆಗೆದು ಇಲ್ಲಿ ನಾನು ಟ್ರೈ ಮಾಡುವವನು. ಒಂದೊಮ್ಮೆ ಅವರು ಕರೆಕ್ಟಾಗಿ ಹೇಳಿದ್ರು ತಪ್ಪೇನಲ್ಲ, because they are scientific people. ನಮ್ಮದು ಜಜ್ಮೆಂಟ್ನಲ್ಲಿ ಅವ್ರದ್ದು ಒಂದು ವಿಚಾರದ ಪ್ರಕಾರ ಕರೆಕ್ಟ್ ಆದರೆ ಅದನ್ನೇ ಮಾಡಿ ನಮಗೆ ಆದಷ್ಟು ಬೇಗ ಇಲ್ಲಿಂದ ಮುಖ್ಯಮಂತ್ರಿ ಒಂದು ರಿಪೋರ್ಟ್ ಮಾಡಬೇಕಾಗಿದೆ, ಸಭಾಪತಿಯರು ಒಂದು ರಿಪೋರ್ಟ್ ಮಾಡಬೇಕಾಗಿದೆ, ಕೃಷ್ಣ ಬೈರೇಗೌಡರಿಗೆ, DCM ಅವರಿಗೆ. ಏನು ನಾವು ನಮ್ಮ ಪ್ರಯತ್ನವನ್ನು ಬಿಡಲಿಲ್ಲ. ಕೇರಳದವನಾಗಲಿ, ನಮ್ಮ ಅಂಕೋಲ ಕಾರವಾರದವನಾಗಲಿ, ಅಥವಾ ಕುಮಟಾದವನಾಗಲಿ, ನಾವು ಅದನ್ನು ಪ್ರತಿಷ್ಠೆ, ನಾವೊಂದು ಭಾರತೀಯರು ಅಂತ ಹೇಳ್ಕೊಂಡು ಆ ಒಂದು ನಿಟ್ಟಿನಲ್ಲಿ ಈ ಒಂದು ಭಾರತ ದೇಶದ ನಮ್ಮ ಒಂದು ಕರ್ತವ್ಯ, ನಮಗೆ ಇಲ್ಲಿಯ ಜನರು ಇವತ್ತು ಒಂದು ಕರ್ತವ್ಯ ಮಾಡಲಿಕ್ಕೆ ನಮ್ಮನ್ನು ವಿಧಾನಸಭೆಗೆ ಕಳಿಸಿದ್ದಾರೆ. ಆ ವಿಧಾನಸಭೆಗೆ ಕಳಿಸಿದ ಕರ್ತವ್ಯವನ್ನು ನಾನು ಖಂಡಿತವಾಗಿ ಪೂರೈಸ್ತೇನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ನಾಳೆ ಅದಕ್ಕೆ ಅವರಿಗೂ ಕರೆತಂದು ಏನೇನು ಪಾಸಿಬಿಲಿಟೀಸ್ ಇದೆಯಲ್ಲ, ಆ ಪಾಸಿಬಿಲಿಟಿ ಪ್ರಕಾರ ಟ್ರೈ ಮಾಡಿ.
Okay, thank you.